ಮಂಗಳೂರು ಸ್ಟೈಲ್ ಕೋರಿ ರೊಟ್ಟಿ ರೆಡಿಯಾಗಿದೆ. ಇದು ಹೇಗೆ ಮಾಡೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ಈಗ ಒಂದು ಪಾತ್ರೆ ಬಿಸಿಗಿಟ್ಟಿದ್ದೇನೆ ಬಾಣಲೆ, ಅದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳುವ, ತೆಂಗಿನೆಣ್ಣೆ ಸ್ವಲ್ಪ ಸಾಕು. ಆಮೇಲೆ ಒಂದು ಐವತ್ತು ಮೆಣಸು, ಒಣಮೆಣಸು ಹಾಕ್ಕೊಂಡು ಚೆನ್ನಾಗಿ ಹುರಿಬೇಕು. ಗ್ಯಾಸ್ ಸ್ವಲ್ಪ ಸ್ಲೋ ಇಟ್ಕೊಳ್ಳಿ, ಫಾಸ್ಟ್ ಮಾಡಬೇಡಿ, ಸ್ಲೋ ಇಟ್ಕೊಂಡು ಹುರ್ಕೊಳ್ಳಿ. ಇದೊಂದು ಐದು ನಿಮಿಷ ಹುರುವ, ಚೆನ್ನಾಗಿ ಹುರ್ಕೊಳ್ಬೇಕು ಒಂದು ಐದು ನಿಮಿಷ. ಈಗ ಒಂದು ಐದು ನಿಮಿಷ ಹುರಿದಾಯಿತು. ಇವಾಗ ಇದಕ್ಕೆ ಒಂದು ಒಂದು ಚಿಟಿಕೆ ಮೆತ್ತೆ ಮೆತ್ತೆ ಹಾಕ್ಕೊಳ್ಳಿ, ಒಂಚೂರು ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಒಂದು ಎರಡೂವರೆ ಚಮಚ ಜೀರಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಬೇಕಾದರೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಎಣ್ಣೆ ಕಮ್ಮಿ ಆದರೆ ಸ್ವಲ್ಪ ಹಾಕ್ಕೊಳ್ಳಿ. ಈಗ ಜೀರಿಗೆ ಸ್ವಲ್ಪ ಹಸಿ ವಾಸನೆ ಹೋಗಿದೆ, ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಂಡಿದ್ದೇನೆ. ಇವಾಗ ಕೊತ್ತಂಬರಿ ಹಾಕ್ಕೊಳ್ಳುವ, ಒಂದು ಮೂರರಿಂದ ನಾಲ್ಕು ಐದು ಚಮಚ ಕೊತ್ತಂಬರಿ. ನಾನಿವಾಗ ಒಂದು ಎರಡು ಕಾಯಿಗೆ ಮಸಾಲೆ ಎಷ್ಟು ತೆಗುವುದಂತ ತೋರಿಸಿ ಕೊಡ್ತಾ ಇದ್ದೇನೆ. ಕೊತ್ತಂಬರಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕೊತ್ತಂಬರಿ ಫ್ರೈ ಆಯಿತು. ಇವಾಗ ಪೆಪ್ಪರ್ ತಗೊಂಡಿದ್ದೆ ಒಂದು ಅರ್ಧ ಚಮಚ, ಅದನ್ನು ಹಾಕ್ಕೊಳ್ತೇನೆ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ. ಒಂದೊಂದೇ ಐಟಮ್ ಹಾಕ್ಕೊಂಡು ಒಂದು ಮೂರು ಮೂರು ನಿಮಿಷ ಫ್ರೈ ಮಾಡಿದ್ದೇನೆ. ಈಗ ಒಂದು ಹತ್ತು ನಿಮಿಷ ಫ್ರೈ ಆಯಿತು. ಗ್ಯಾಸ್ ಮಾತ್ರ ಸ್ಲೋ ಇಟ್ಕೊಳ್ಳಿ, ಫಾಸ್ಟ್ ಮಾಡಬೇಡಿ. ಇವಾಗ ಚಕ್ಕೆ, ಲವಂಗ ಇದೆಲ್ಲ ಹಾಕ್ತಿದ್ದೇನೆ. ಸೋಂಪು, ಚಕ್ಕೆ, ಲವಂಗ, ಏಲಕ್ಕಿ ಇದೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳುವ. ಕೊತ್ತಂಬರಿ ಇದೆಲ್ಲ ಸ್ವಲ್ಪ ಲೈಟ್ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೆ ಫ್ರೈ ಮಾಡಿ. ಈಗ ಕಲರ್ ಚೇಂಜ್ ಆಗಿದೆ ನೋಡಿ. ಗ್ಯಾಸ್ ಬಂದ್ ಮಾಡ್ತೇನೆ. ಇದು ಇವಾಗ ಚೆನ್ನಾಗಿ ಆರಲಿ. ನಾವೀಗ ತೆಂಗಿನಕಾಯಿ ತುರ್ಕೊಳ್ಳುವ. ಇವಾಗ ಒಂದು ಎರಡು ಕಾಯಿ ತಗೊಂಡಿದ್ದೇನೆ. ಇದನ್ನು ಇವಾಗ ಒಡ್ಕೊಂಡು ತುರ್ಕೊಳ್ಬೇಕು. ಇದೊಂದು ಐದರಿಂದ ಆರು ಜನಕ್ಕೆ ಸಾಕಾಗುತ್ತೆ ಸಾರಿಗೆ. ಏಟ್ ಕೆ ಜಿ ಕೋಳಿಗೆ ಒಂದು ಎರಡು ಕಾಯಿ ತಗೊಂಡಿದ್ದೇನೆ. ಎರಡು ಕಾಯಿ ತುರಿದಿಟ್ಕೊಂಡಿದ್ದೇನೆ. ಇದನ್ನ ಇವಾಗ ರುಬ್ಕೊಳ್ಳುವ. ಫ್ರೈ ಮಾಡಿ ಇಟ್ಟು ಮಸಾಲೆನ ಫಸ್ಟಿಗೆ ಒಂದು ಸಲ ಮಿಕ್ಸಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು, ಪುಡಿ ಮಾಡ್ಕೊಳ್ಬೇಕು. ನೀರೇನು ಹಾಕಬಾರ್ದು, ಹಾಗೆ ಪುಡಿ ಮಾಡ್ಕೊಳ್ಬೇಕು. ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳುವ. ಈಗ ಮಿಕ್ಸಿ ಜಾರಿಗೆ ಹಾಕಿ ಇಟ್ಕೊಂಡಿದ್ದೇನೆ. ಒಂದು ಅರ್ಧ ಚಮಚ ಅರಶಿನ ಹುಡಿ ಹಾಕ್ತಿದ್ದೇನೆ.
ಇದೊಂದು ಐದು ಬೆಳ್ಳುಳ್ಳಿ ಸಿಪ್ಪಿ ತೆಗೆದು ಹಾಕ್ಕೊಳ್ಳಿ. ಇವಾಗ ಅದನ್ನು ಮಿಕ್ಸಿ ಮಾಡ್ಕೊಳ್ಳುವ, ಚೆನ್ನಾಗಿ ಪುಡಿ ಮಾಡ್ಕೊಳ್ಬೇಕು. ಇದು ಇವಾಗ ಪುಡಿ ಆಯಿತು, ಇದ್ರೊಳಗೆ ಹಾಕ್ಕೊಳ್ಳುವ. ಈಗ ತೆಂಗಿನಕಾಯಿ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಚೆನ್ನಾಗಿ ಮಿಕ್ಸ್ ಆಯಿತು. ಸ್ವಲ್ಪ ಸ್ವಲ್ಪನ ತೆಗೆದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳುವ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ಬೇಕು. ಈಗ ಸ್ವಲ್ಪ ನೀರು ಹಾಕ್ಕೊಳ್ಳುವ. ಹಾಕ್ಕೊಂಡು ನೈಸ್ ಮಾಡಿ ರುಬ್ಕೊಳ್ಳುವ. ನಿಮಗೆ ನೀರು ಕಮ್ಮಿ ಆದರೆ ಸ್ವಲ್ಪ ಹಾಕ್ಕೊಳ್ಳಿ. ರುಬ್ಬೋತಿ ಸ್ವಲ್ಪ ನೀರು ಕಮ್ಮಿ ಆದರೆ ಹಾಕ್ಕೊಳ್ಳಿ ಸ್ವಲ್ಪ. ಈಗ ಮಸಾಲೆ ರುಬ್ಬಿ ಆಯಿತು. ನೀರು ಕಮ್ಮಿ ಆದರೆ ಒಂದು ಎರಡು ಮೂರು ಸಲ ಹಾಕ್ಕೊಂಡಿದ್ದೇನೆ ನೀರು. ನೀರು ಹಾಕ್ಕೊಂಡು ರುಬ್ಕೊಳ್ಬೇಕು. ಈಗ ಮಸಾಲೆ ಬೇರೆ ಪಾತ್ರೆಗೆ ಹಾಕ್ಕೊಳ್ಳುವ. ಇದನ್ನು ಹಾಕ್ಕೊಂಡು ಈಗ ಮತ್ತೊಂದು ಸಲ ರುಬ್ಕೊಳ್ಬೇಕು. ಈಗ ಮತ್ತೊಂದು ಸಲ ಹಾಕ್ಕೊಳ್ಳುವ. ಮಸಾಲೆ ಇದ್ರಾಗಿದ್ದದ್ದು ಪೂರ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ನೀರು ಹಾಕ್ಕೊಳ್ಳುವ, ಹಾಕ್ಕೊಂಡು ರುಬ್ಕೊಳ್ಳುವ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ಇವಾಗ ಮಸಾಲೆ ನೈಸ್ ಆಯಿತು, ಪಾತ್ರೆಗೆ ಹಾಕಿಟ್ಕೊಳ್ಳುವ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಚೊರ್ಚಿ ಹಾಕ್ಕೊಳ್ಳಿ. ಈಗ ಒಂದು ಪಾತ್ರೆ ಬಿಸಿಗಿಟ್ಟಿದ್ದೇನೆ, ಬಿಸಿಯಾಗಿದೆ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೇನೆ. ನಾನು ತೆಂಗಿನೆಣ್ಣೆ ಯೂಸ್ ಮಾಡ್ತಿದ್ದೇನೆ. ನೀವು ಯಾವುದು ಯೂಸ್ ಮಾಡ್ತೀರಿ? ಸನ್ಫ್ಲವರ್ ಎಣ್ಣೆ ಅದ ಇದ ನೋಡಿ, ನೀವು ಯಾವುದು ಯೂಸ್ ಮಾಡ್ತೀರಿ ಅದನ್ನೇ ಹಾಕ್ಕೊಳ್ಳಿ. ಎಣ್ಣೆ ಇವಾಗ ಸ್ವಲ್ಪ ಬಿಸಿಯಾಗಲಿ. ಎಣ್ಣೆ ಬಿಸಿಯಾಗಿದೆ. ಒಂದು ಚಮಚ ಸಾಸಿವೆ ಹಾಕ್ಕೊಳ್ತಿದ್ದೇನೆ. ಈಗ ಸಾಸಿವೆ ಕಾದಿದೆ. ಸ್ವಲ್ಪ ಶುಂಠಿ ಹಾಕ್ಕೊಳ್ಳುವ ಒಂದು ತುಂಡು. ಆಮೇಲೆ ಒಂದು ಮೂರು ಹಸಿಮೆಣಸು, ಆಮೇಲೆ ಎರಡು ನೀರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ಅದು ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಳ್ತೇನೆ. ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಅಲ್ಲಿವರೆಗೆ ಫ್ರೈ ಮಾಡುವ. ಈಗ ನೀರುಳ್ಳಿ ಚೆನ್ನಾಗಿ ಫ್ರೈ ಆಯಿತು. ಈಗ ಟೊಮೆಟೊ ಹಾಕ್ಕೊಳ್ಳುವ. ಒಂದು ಎರಡು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಅದನ್ನು ಹಾಕ್ತಿದ್ದೇನೆ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಟೊಮೆಟೊನು ಚೆನ್ನಾಗಿ ಫ್ರೈ ಆಯಿತು. ಇವಾಗ ಚಿಕನ್ ಚೆನ್ನಾಗಿ ಕ್ಲೀನ್ ಮಾಡಿ ತೊಳ್ಕೊಂಡು ಇಟ್ಕೊಂಡಿದ್ದೇನೆ. ಏಯ್ಟ್ ಕೆ ಜಿ ಚಿಕನ್ ತಗೊಂಡಿದ್ದೇನೆ. ಇವಾಗ ಹಾಕ್ಕೊಳ್ಳುವ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ.
ಇವಾಗ ಇದಕ್ಕೆ ಒಂದು ಎರಡು ಚಮಚ ಉಪ್ಪು ಹಾಕ್ತಿದ್ದೇನೆ. ಸಣ್ಣ ಚಮಚದಲ್ಲಿ ಒಂದು ಎರಡು ಚಮಚ ತಗೊಂಡಿದ್ದೇನೆ. ಆಮೇಲೆ ಒಂದು ಚಮಚ ಅರಿಶಿನ ಹುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳುವ. ಇದು ಚೆನ್ನಾಗಿ ಮಿಕ್ಸ್ ಆಯಿತು. ಇವಾಗ ಮುಚ್ಚಿ ಬೇಯಲಿಕ್ಕಿಡುವ. ನೀರೇನು ಹಾಕೋದು ಬೇಡ, ಹಾಗೆ ಮಿಕ್ಸ್ ಮಾಡಿ ಬೇಯಲಿಕ್ಕಿಡೋದು. ಈಗ ಮುಚ್ಚಿ ಬೇಯಲಿಕ್ಕಿಡುವ. ಈಗ ಒಂದು ಇಪ್ಪತ್ತು ನಿಮಿಷ ಆಯಿತು, ಚಿಕನ್ ಬೆಂದಿದೆ. ಇವಾಗ ಇದಕ್ಕೆ ಮಸಾಲೆ ಹಾಕ್ಕೊಳ್ಳುವ. ಸ್ಲೋ ಬೆಂಕಿ ಮಾಡಿ ಇಟ್ಕೊಂಡು ಒಂದು ಇಪ್ಪತ್ತು ನಿಮಿಷ ಬೇಯಿಸಿ ಸಾಕು. ಈಗ ಮಸಾಲೆ ಹಾಕ್ತಿದ್ದೇನೆ. ಇವಾಗ ನೀರು ಹಾಕ್ಕೊಳ್ಬೇಕು. ಈಗ ನೀರು ಹಾಕ್ತಿದ್ದೇನೆ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳುವ. ಇನ್ನೊಂದು ಸ್ವಲ್ಪ ಹಾಕ್ತಿದ್ದೇನೆ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಟೋಟಲ್ ಒಂದೂವರೆ ಲೀಟ್ರ್ ನೀರು ಹಾಕಿದ್ದೇನೆ. ನಿಮ್ಗೆ ಸ್ವಲ್ಪ ದಪ್ಪ ಬೇಕಾದರೆ ಸ್ವಲ್ಪ ನೀರು ಕಮ್ಮಿ ಮಾಡ್ಕೊಳ್ಳಿ, ಸ್ವಲ್ಪ ತೆಳು ಬೇಕಾದರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ಬೋದು. ನಾನು ಮೀಡಿಯಮ್ ಇಲ್ಲಿ ಇಟ್ಟಿದ್ದೇನೆ, ಇಷ್ಟಿಟ್ಟಿದ್ದೇನೆ. ಇವಾಗ ಚೆನ್ನಾಗಿ ಕುದಿ ಬರಲಿ. ಉಪ್ಪು ಸಾಕು, ನೀವು ಬೇಕಾದರೆ ನೋಡ್ಕೊಂಡು ಹಾಕ್ಕೊಳ್ಳಿ, ರುಚಿ ನೋಡಿಕೊಂಡು. ಮಸಾಲೆ ಹಾಕಿದ್ರ ಮೇಲೆ ಒಂದು ಎರಡು ಮೂರು ಸಲ ಸೌಂಟ್ ಹಾಕಬೇಕು, ಹೀಗೆ ಮಿಕ್ಸ್ ಮಾಡ್ತಾ ಇರಬೇಕು. ಇಲ್ಲದಿದ್ರೆ ಮಸಾಲ ತಳ ಹಿಡಿಯುತ್ತೆ. ಚೆನ್ನಾಗಿ ಕುದಿ ಬರಲಿ ಇದು. ಈಗ ಮಸಾಲೆ ಹಾಕಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿ ಬಂದಿದೆ. ಈಗ ಕುದಿ ಬಂದದ್ದು ಸಾಕು, ಗ್ಯಾಸ್ ಬಂದ್ ಮಾಡ್ತೇನೆ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳುವ. ಚೆನ್ನಾಗಿ ಕ್ಲೀನ್ ಮಾಡಿ ತೊಳೆದು ಕಟ್ ಮಾಡಿ ಹಾಕ್ಕೊಂಡು ಹಾಂ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಮುಚ್ಚಿಡುವ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲಿಗೆ ಒಂದು ಸಬ್ಸ್ಕ್ರೈಬ್ ಮಾಡಿ.